ಅವರು ರಾಷ್ಟ್ರಪತಿ ಅನ್ನುವಂತಹ ಆ ಸ್ಥಾನಕ್ಕೆ ಮಹತ್ವ ಕೊಡದೆ ಶಿಕ್ಷಕ ಅನ್ನುವಂತಹ ಸ್ಥಾನಕ್ಕೆ ಮಹತ್ವ ಕೊಟ್ಟರು. ಯಾಕೆ ಅಂತಂದರೆ ಶಿಕ್ಷಕ ವೃತ್ತಿ ಪವಿತ್ರ ಆಗಿರುವಂಥದ್ದು, ಶಿಕ್ಷಕ ವೃತ್ತಿ ಪರಿಶುದ್ಧ ಆಗಿರುವಂಥದ್ದು, ಶಿಕ್ಷಕ ವೃತ್ತಿ ಪ್ರಾಮಾಣಿಕ ಆಗಿರುವಂಥದ್ದು, ಶಿಕ್ಷಕ ವೃತ್ತಿ ಸಾರ್ಥಕವಾದಂಥದ್ದು ಅನ್ನೋದನ್ನು ಅವರು ಅನುಭವ ಮಾಡಿಕೊಂಡಿದ್ರು. ಅವರು ತಮ್ಮ ನಿವೃತ್ತಿಯ ದಿನದಂದು ಅವರನ್ನು ಮೆರವಣಿಗೆ ಮಾಡಿಕೊಂಡು ಕರ್ಕೊಂಡು ಹೋಗಬೇಕು ಅಂತಂದರೆ ಅವರ ವಿದ್ಯಾರ್ಥಿಗಳು ಆ ಎತ್ತಿನ ಗಾಡಿಯ ನೊಗವನ್ನು ಎತ್ತುಗಳನ್ನು ಕಟ್ಟದೆ ವಿದ್ಯಾರ್ಥಿಗಳೇ ಹೊತ್ತುಕೊಂಡು ಹೋದರು ಅಂತ. ಅದಕ್ಕೆ ಅವತ್ತು ಧನ್ಯವಾಯಿತು ನನ್ನ ಜೀವನ ಅಂತ ಹೇಳಿದ್ರಂತೆ, ಸಾರ್ಥಕವಾಯಿತು ನನ್ನ ಶಿಕ್ಷಕ ವೃತ್ತಿ ಅಂತ ಹೇಳಿದ್ರಂತೆ. ಆ ನೆನಪಿಗಾಗಿ ತಮ್ಮ ಜನ್ಮದ ದಿನವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಣೆ ಮಾಡಿದರು. ಅದನ್ನು ನಾವು ನೀವೆಲ್ಲ ಪ್ರತಿ ವರ್ಷವೂ ಆಚರಣೆ ಮಾಡ್ತಾ ಬಂದಿದ್ದೀವಿ. ಈ ಒಂದು ಸಮಾಜದ ಅಥವಾ ಈ ಒಂದು ಸೃಷ್ಟಿಯ ಆಧಾರ ಸ್ತಂಭಗಳು ಅಂತ ಹೇಳಲಾಗ್ತದೆ. ಶಿಕ್ಷಕ, ಕೃಷಿಕ, ಸೈನಿಕ. ಶಿಕ್ಷಕ, ಕೃಷಿಕ, ಸೈನಿಕ ಈ ಒಂದು ಸಮಾಜಕ್ಕೆ ಆಧಾರ ಸ್ತಂಭಗಳು. ಯಾವುದೇ ಒಂದು ಕಟ್ಟಡ ನಿರ್ಮಾಣ ಆಗಬೇಕು ಅಂತಂದರೆ ಮೊದಲು ಆಧಾರ ಸ್ತಂಭ ಇದ್ದಾಗಲೇ ಮಾತ್ರ ಕಟ್ಟಡ ನಿರ್ಮಾಣ ಆಗ್ತದೆ. ಹಾಗೆ ಈ ಶಿಕ್ಷಕರು ಕೂಡ ಈ ಸಮಾಜಕ್ಕೆ ಒಂದು ಮುಖ್ಯವಾದಂತಹ ಆಧಾರ ಸ್ತಂಭ ಅಥವಾ ಅಡಿಪಾಯ ಆಗಿದ್ದಾರೆ. ಶಿಕ್ಷಕ ಅನ್ನುವಂಥ ಹೆಸರೇ ಸೂಚಿಸ್ತದೆ. ಶಿ ಅಂತಂದ್ರೆ ಶಿಸ್ತು, ಕ್ಷ ಅಂತಂದ್ರೆ ಕ್ಷಮೆ, ಕ ಅಂತಂದ್ರೆ ಕರುಣೆ. ಈ ಮೂರೂ ಗುಣಗಳಿಂದ ಸಂಪನ್ನ ಆಗಿರುವಂತಹ ವ್ಯಕ್ತಿತ್ವವೇ ಶಿಕ್ಷಕ. ಶಿಕ್ಷಕ ಒಂದು ವ್ಯಕ್ತಿ ಅಲ್ಲ, ಶಿಕ್ಷಕ ಅಂತಂದ್ರೆ ಒಂದು ವ್ಯಕ್ತಿತ್ವ. ಆ ವ್ಯಕ್ತಿತ್ವವನ್ನ ಹೊಂದಿರುವಂಥವರೇ ಶಿಕ್ಷಕರು. ಇವತ್ತಿನ ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ದೀವಿ, ಶಿಕ್ಷಕರು ಅಂತಂದ್ರೆ ಕತ್ತಲೆಯಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗುವಂಥವರು, ದಾರಿಯನ್ನು ತೋರಿಸಿರುವಂಥವರು. ಒಂದು ಮಣ್ಣಿನ ಮುದ್ದೆ ಇರುವಂತಹ ಒಂದು ಮಗುವಿಗೆ ಸುಂದರ ಮೂರ್ತಿಯನ್ನು ಕೊಟ್ಟು ಆ ಮಗುವನ್ನ ಒಂದು ಜೀವನದ ಒಂದು ಸುಂದರ ಮೂರ್ತಿಯನ್ನಾಗಿ ಮಾಡುವಂತಹ ಕಲೆ ಶಿಕ್ಷಕರಿಂದ. ಶಿಕ್ಷಕರು ಕೇವಲ ಈ ಒಂದು ಪಠ್ಯಕ್ರಮದಲ್ಲಿರುವಂತಹ ಶಿಕ್ಷಣವನ್ನ ಕೊಟ್ಟು ಜೀವನದ ಕಲೆಯನ್ನು ಕಲಿಸಿಕೊಟ್ರು. ಅದರ ಜೊತೆ ಜೊತೆಗೆ ನೀತಿ ಮತ್ತು ಚರಿತ್ರೆವನ್ನ ಕೊಟ್ಟು ಅವರ ಜೀವನದ ಕಲೆಯನ್ನು ಕೊಟ್ಟು ಜೀವನವನ್ನೇ ಸುಂದರವನ್ನಾಗಿ ಮಾಡಿರುವಂತಹ ಮಹಾನ್ ವ್ಯಕ್ತಿ ಅಂತಂದ್ರೆ ಶಿಕ್ಷಕರು. ಮಹಾನರು ಅಂತ ಹೇಳಲಾಗ್ತದೆ. ಮಹಾನತೆ ಎಲ್ಲಿ ಬರ್ತದೆ ಅಂತಂದ್ರೆ ಆ ಮಹಾನ್ ವ್ಯಕ್ತಿತ್ವ ಎಲ್ಲಿದೆಯೋ ಅಲ್ಲಿ ಮಹಾನತೆ ಬರ್ತದೆ. ಆದ್ದರಿಂದ ಶಿಕ್ಷಕರ ಒಂದು ವ್ಯಕ್ತಿತ್ವ ಅಥವಾ ಶಿಕ್ಷಕರ ಒಂದು ಸ್ಥಾನ ಅಂತಂದ್ರೆ ಭೂಮಿಗೆ ಸಮಾನ ಇರುವಂಥದ್ದು, ಭೂಮಿಯ ಭಾರದ ಸಮಾನ ಇರುವಂಥದ್ದು. ಅದಕ್ಕೆ ಶಿಕ್ಷಕರು ಅಂತಂದ್ರೆ ಭೂಮಿ ತೂಕದವರು ಅಂತ ಮಹಿಮೆ ಮಾಡಲಾಗ್ತದೆ.
ಇಂತಹ ಶಿಕ್ಷಕರನ್ನ ಗೌರವಿಸುವಂತಹ ದಿನ ಇವತ್ತು. ಅದಕ್ಕೆ ನಾವೆಲ್ಲರೂ ಗೌರವಿಸ್ತಾ ಇದ್ದೀವಿ. ನಮಗೆ ಹೃದಯ ತುಂಬಿ ಹೃದಯಪೂರ್ವಕವಾಗಿ ತಮಗೆ ಗೌರವಿಸಬೇಕು, ಸನ್ಮಾನಿಸಬೇಕು ಅನ್ನುವಂಥದ್ದು ಇಚ್ಛೆ. ಆ ಕಾರಣದಿಂದ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಸಣ್ಣವರಿದ್ದಾಗ ಒಂದು ಹಾಡು ಕಲಿಸ್ತಿದ್ರು, ದಾರಿ ತೋರೆನಗೆ ಗುರುವೇ ದಾರಿ ತೋರೆನಗೆ, ಕವಲೊಡೆದ ಹಾದಿಯೊಳು ಕವಿದಿಹುದು ಕತ್ತಲೆಯು, ಹೆಪ್ಪುಗಟ್ಟಿಹುದಿರುಳು ಮರಳಿನಲ್ಲಿ ಕೆಸರಿನಲ್ಲಿ, ಮುಂದೆ ತೆರಳಿದ ಜನರ ಹೆಜ್ಜೆಗಳ ಕಾಣೆ, ಕಣ್ಣಿಟ್ಟು ನೋಡಿದರೆ ಕರೆಯುವರ ಕಾಣೆ, ಕಿವಿಗೊಟ್ಟು ಕೇಳಿದರೆ ಕರೆಯುವರ ಕಾಣೆ, ದಾರಿ ತೋರೆನಗೆ ಗುರುವೇ ದಾರಿ ತೋರೆನಗೆ ಅಂತ. ನಾವು ಗುರುವಿಗೆ ದಾರಿ ತೋರಿಸು ಅಂತ ಕೇಳ್ತಾ ಇದ್ದೀವಿ. ಮುಂದೆ ತೆರಳಿದ ಜನರ ಹೆಜ್ಜೆಗಳ ಕಾಣೆ, ಕತ್ತಲಲ್ಲಿ ಕೈ ಹಿಡಿದು ಕರೆಯುವರ ಕಾಣೆ, ಕೂಗುವವರ ಕಾಣೆ. ಆದ್ರೆ ಮುಂದಂತೂ ನಡೆದು ಹೋಗಿದ್ದಾರೆ. ದಾರಿ ಹೆಂಗಿದೆ ಅಂತಂದ್ರೆ ಕವಲೊಡೆದು ಬಿಟ್ಟದೆ, ಹೆಪ್ಪುಗಟ್ಟಿದಂತಹ ಕತ್ತಲಿದೆ. ಮುಂದೆ ಹೋಗಿದ್ದಾರೆ, ಅವ್ರ ಹೆಜ್ಜೆಯೊಳಗೆ ಹೆಜ್ಜೆ ಇಟ್ಟು ಹೋಗ್ಬೇಕು ಅಂತಂದ್ರೆ ಆ ದಾರಿನೂ ಕಾಣ್ತಾ ಇಲ್ಲ. ಮರಳಿನಲ್ಲಿ ಕೆಸರಿನಲ್ಲಿ ಎಂಥ ದಾರಿ ಇದೆ ಅಂತಂದ್ರೆ ಆ ದಾರಿ ಕತ್ತಲು ತುಂಬಿಕೊಂಡಿದೆ, ಕವಲೊಡೆದು ಬಿಟ್ಟದೆ, ಮರಳು ಕೆಸರು ತುಂಬಿಕೊಂಡಿದೆ. ಇಂತಹ ಜಗತ್ತಿನಲ್ಲಿ ನನಗೆ ದಾರಿ ತೋರಿಸು ಗುರುವೇ ಅಂತ ನಾವು ಗುರುವಿಗೆ ಕೇಳ್ತಾ ಇದ್ದೀವಿ. ಎಂತಹ ದಾರಿಯ ಅವಶ್ಯಕತೆ ಇದೆ. ಇವತ್ತು ನಾವೆಲ್ಲರೂ ಕಣ್ಣು ತೆರೆದಿದ್ದೀವಿ, ಬೆಳಕಿನಲ್ಲೇ ಕೂತ್ಕೊಂಡಿದ್ದೀವಿ, ಆದರೂ ಕೂಡ ಕತ್ತಲೆಯಲ್ಲಿದ್ದೀವಿ, ದಾರಿಯನ್ನ ಹುಡುಕ್ತಾ ಇದ್ದೀವಿ. ಆದರೆ ಪರಮಾತ್ಮನು ನಮ್ಮೆಲ್ಲರಿಗೂ ದಾರಿ ತೋರಿಸುವಂತಹ ಗುರುವಿನ ಗುರು, ಪರಮ ಗುರು ಪರಮಾತ್ಮ ಇದ್ದಾರೆ. ಆ ಪರಮಾತ್ಮನೇ ನಮಗೆ ದಾರಿಯನ್ನು ತೋರಿಸುವಂಥವರು. ಆ ಗುರುವಿಗೆ ನಾವು ದಾರಿ ತೋರಿಸು ಅಂತ ಕೇಳ್ತಾ ಇದ್ದೀವಿ. ಆ ಪರಮ ಗುರು ಬಂದು ಅದಕ್ಕೆ ಪರಮಾತ್ಮನಿಗೆ ಹೇಳಲಾಗ್ತದೆ ಪರಮ ಪಿತ, ಪರಮ ಶಿಕ್ಷಕ, ಪರಮ ಸದ್ಗುರು. ಈ ಮೂರೂ ಕರ್ತವ್ಯವನ್ನು ಮಾಡುವಂತಹ ಸುಪ್ರೀಂ ಅಥಾರಿಟಿ ಯಾರು ಅಂದ್ರೆ ಪರಮಾತ್ಮ. ಪರಮಾತ್ಮ ಬಂದು ನಮಗೆ ಈ ಸೃಷ್ಟಿಯ ಮೇಲೆ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಆ ದಾರಿ ಯಾವುದು? ಪರಮಾತ್ಮ ತೋರಿಸುವಂತಹ ಮೊದಲ ದಾರಿ ಅಂದ್ರೆ ನಾನು ಯಾರು, ಎಲ್ಲಿಂದ ಬಂದೆ, ಯಾತಕ್ಕಾಗಿ ಬಂದೆ, ಬಂದು ಇಲ್ಲಿ ಮಾಡಬೇಕಾಗಿರೋದೇನು, ಮತ್ತೆ ನಾನು ಹೋಗೋದೆಲ್ಲಿಗೆ, ಏನನ್ನು ತಗೊಂಡು ಹೋಗ್ತೇನೆ ಅನ್ನುವಂತಹ ದಾರಿಯನ್ನ ಪರಮಾತ್ಮ ತೋರಿಸ್ತಾ ಇದ್ದಾರೆ. ಸಾಮಾನ್ಯವಾಗಿ ನಾವೆಲ್ಲರೂ ನಾನು ಯಾರು ಅನ್ನೋದನ್ನ ತಿಳ್ಕೊಂಡಿದ್ದೀವಿ, ಅದು ಭ್ರಮೆಯ ರೂಪದಲ್ಲಿ ತಿಳ್ಕೊಂಡಿದ್ದೀವಿ. ನೀವು ಯಾರು ಅಂದ್ರೆ ನಾವು ಟೀಚರ್ ಇದ್ದೀವ್ರಿ, ನೀವು ಯಾರು ಇದ್ದೀರಿ, ನೀವು ಯಾರು ಅಂದ್ರೆ ನಾವು ಡಾಕ್ಟರ್ ಇದ್ದೀವ್ರಿ, ನೀವು ಯಾರು ಅಂದ್ರೆ ನಾವು ಸಾಹುಕಾರ ಇದ್ದೀವ್ರಿ, ನಾವು ಯಾರು ಅಂದರೆ ನಾವು ಕೆಲಸ ಮಾಡೋ, ಕೃಷಿ ಕೆಲಸ ಮಾಡೋದು, ಇದನ್ನೇ ನಾನು ಅಂತ ತಿಳ್ಕೊಂಡಿದ್ದೀವಿ. ಆದರೆ ನಿಜವಾದ ನಾನು ಯಾರು ಅನ್ನೋದನ್ನು ಪರಮಾತ್ಮ ತಿಳಿಸ್ಕೊಡ್ತಾನೆ. ನಾನು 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 ಅನ್ನುವಂಥದ್ದು ಈ ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ. ಆ ಚೈತನ್ಯ ಶಕ್ತಿ ಆತ್ಮ ಈ ದೇಹದ ಒಳಗಡೆ ಇದ್ದಾಗ ನಾನು ಅಂತ ಹೇಳ್ತೀವಿ. ಈಗ ನಾನು ನಿಂತ್ಕೊಂಡಿದ್ದೀನಿ, ಮಾತಾಡ್ತಾ ಇದ್ದೀನಿ, ತಾವು ಕೂತ್ಕೊಂಡಿದ್ದೀರಿ, ಕೇಳ್ತಾ ಇದ್ದೀರಿ, ವಿಚಾರ ಮಾಡ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ. ಇದನ್ನೆಲ್ಲ ಮಾಡೋದು ಯಾರು ಅಂದರೆ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ. ಈಗ ನಾನು ಮಾತಾಡ್ತಾ ಮಾತಾಡ್ತಾ ಈ ದೇಹದ ಒಳಗಡೆ ಇರುವಂತಹ ಶಕ್ತಿ ಹೊರಟು ಹೋಗ್ಬಿಡ್ತು ಅಂದರೆ ಇದು ಕೆಳಗಡೆ ಬಿದ್ದು ಬಿಡ್ತದೆ. ಆಗ ಅದಕ್ಕೆ ಮನುಷ್ಯ ಅಕ್ಕೋರು ಅನ್ನೋದಿಲ್ಲ, ಹೆಣ ಅಂತ ಹೇಳ್ತೀವಿ. ಯಾಕಂದ್ರೆ ಈ ಚೈತನ್ಯ ಶಕ್ತಿ ಒಳಗಡೆ ಇದೆ ಅಂತಾನೆ ಈ ದೇಹಗಳಿಗೆ ಬೆಲೆ ಇದೆ. ಈ ಚೈತನ್ಯ ಶಕ್ತಿ ಇಲ್ಲ ಅಂತಂದ್ರೆ ಈ ದೇಹಕ್ಕೆ ಬೆಲೆ ಇಲ್ಲ. ಆದ್ರಿಂದ ನಾನು ಯಾರು ಅಂದ್ರೆ ಈ ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ. ಆ ಚೈತನ್ಯ ಶಕ್ತಿಗೆ ಆಧ್ಯಾತ್ಮಿಕ ಭಾಷೆಯಲ್ಲಿ ಆತ್ಮ ಅಂತ ಕರೀಲಾಗ್ತದೆ. ನಾವೆಲ್ಲ ಆತ್ಮಗಳಿದ್ದೀವಿ, ಜ್ಯೋತಿ ಸ್ವರೂಪದಲ್ಲಿದ್ದೀವಿ, ಹಣೆಯ ಮಧ್ಯದಲ್ಲಿ ಬೆಳಗ್ತಾ ಇದ್ದೀವಿ. ಎಲ್ಲರ ದೇಹದಲ್ಲಿರುವಂಥ ಆತ್ಮ ಒಂದೇ ಇದೆ. ಅದಕ್ಕೆ ಜ್ಯೋತಿಗೆ ಜಾತಿಯಲ್ಲಿ ಅಂತ ಹೇಳಿ. ಆತ್ಮಕ್ಕೆ ಯಾವುದೇ ದೇಶ, ಭಾಷೆ, ವೇಷ, ಜಾತಿ, ಮತ, ಪಂಥ, ಧರ್ಮ, ಲಿಂಗ ಯಾವುದೂ ಭೇದಗಳಿಲ್ಲ. ನಾವೆಲ್ಲ ಆತ್ಮಗಳು ಒಂದೇ ರೂಪದಲ್ಲಿ ಜ್ಯೋತಿ ಸ್ವರೂಪದಲ್ಲಿ ಇದ್ದೇವೆ. ನಾವೆಲ್ಲರೂ ಬಂದಿರೋದು ಒಂದೇ ಮನೆಯಿಂದ. ಅಲ್ಲಿದೆ ನೋಡು ನಮ್ಮ ಮನೆ, ಇಲ್ಲಿಗೆ ಬಂದೆವು ಸುಮ್ಮನೆ. ಆ ಮನೆಯಿಂದ ಈ ಮನೆಗೆ ಬಂದು ನಾವೆಲ್ಲರೂ ಬೇರೆ ಬೇರೆ ಬಟ್ಟೆಗಳ, ದೇಹರೂಪಿ ಬಟ್ಟೆಗಳನ್ನು ಧರಿಸಿ ಭಿನ್ನ ಭಿನ್ನ ಪಾತ್ರಗಳನ್ನು ಮಾಡ್ತಾ ಇದ್ದೀವಿ. ನಾವೆಲ್ಲ ಈ ಪಾತ್ರವನ್ನು ಮಾಡಿ ಪಾತ್ರ ಮುಗಿದ ಮೇಲೆ ಈ ದೇಹವನ್ನು ಬಿಟ್ಟು ಬಿಡ್ತೀವಿ, ಅಂದರೆ ಈ ಬಟ್ಟೆಯನ್ನು ಬದಲಾಯಿಸ್ತೀವಿ, ಮತ್ತೆ ಮನೆಗೆ ವಾಪಸ್ ಹೋಗ್ತೀವಿ. ಅದಕ್ಕೆ ಪರಮಾತ್ಮ ತಿಳಿಸ್ಕೊಡ್ತಾ ಇದ್ದಾರೆ, ನಾವೆಲ್ಲರೂ ಆ ಮನೆಯಿಂದ ಈ ಮನೆಗೆ ಬಂದು ಏನು ಪಾತ್ರ ಮಾಡ್ತಾ ಇದ್ದೀವಿ, ನಮ್ಮ ಪಾತ್ರ ಎಲ್ಲರೂ ಮೆಚ್ಚಬೇಕು. ಮೊದಲು ಯಾರು ಮೆಚ್ಚಬೇಕು ಅಂತಂದ್ರೆ ಸೂತ್ರಧಾರ, ಅವನು ಪಾತ್ರಧಾರಿ, ನಾನು. ನಮ್ಮ ಪಾತ್ರವನ್ನ ಆ ಸೂತ್ರಧಾರ ರಚಯಿತ, ಯಾರಿಗೆ ಕ್ರಿಯೇಟರ್ ಅಂತ ಹೇಳ್ತೀವಿ, ಯಾರಿಗೆ ಈ ನಾಟಕದ ಸೃಷ್ಟಿಕರ್ತ ಅಂತ ಹೇಳ್ತೀವಿ, ಅವನು ನಮ್ಮ ಪಾತ್ರವನ್ನ ಮೆಚ್ಚಬೇಕು. ಆಮೇಲೆ ಆಡಿಯನ್ಸ್, ಪ್ರೇಕ್ಷಕರು ಮೆಚ್ಚಬೇಕು. ನಾನೇನು ಪಾತ್ರ ಮಾಡ್ತೀನಿ ನೋಡುವಂಥವ್ರು ಮೆಚ್ಚಿದ್ರೆ ನನ್ನ ಜೀವನ ಸಾರ್ಥಕ ಆಗ್ತದೆ. ಒನ್ಸ್ ಮೋರ್ ಒನ್ಸ್ ಮೋರ್ ಅಂತಾರೆ, ಇನ್ನೊಂದ್ಸರಿ ಮಾಡ್ರಿ, ಇನ್ನೊಂದ್ಸರಿ ಮಾಡ್ರಿ, ಇನ್ನೊಂದ್ಸರಿ ಹೇಳ್ರಿ ಅಂತ ಹೇಳ್ತಾರೆ. ಅವಾಗ ನನಗೂ ಖುಷಿ ಆಗ್ತದೆ, ವಾ ನಾನು ಮಾಡೋ ಪಾತ್ರ ಚೆನ್ನಾಗಿದೆ, ಎಲ್ಲರೂ ಮೆಚ್ಚುತ್ತಾರೆ, ಆಗ ನನಗೆ ತೃಪ್ತಿ ಆಗ್ತದೆ. ಅದಕ್ಕೆ ನಾವು ಮಾಡುವಂತಹ ಪಾತ್ರ ಅವನು ಮೆಚ್ಚಬೇಕು, ಎಲ್ಲರೂ ಮೆಚ್ಚಬೇಕು, ನನಗೂ ತೃಪ್ತಿ ಆಗಬೇಕು, ಆಗ ನನ್ನ ಜೀವನ ಸಾರ್ಥಕ ಆಗ್ತದೆ. ಈ ಸೃಷ್ಟಿಯ ಮೇಲೆ ಇವತ್ತಿನ ದಿನದಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ, ನೂರಾರು ಭೇದಗಳಿದಾವೆ, ಅನೇಕ ಭೇದಗಳಿದ್ದಾವೆ. ಜಾತಿ, ಮತ, ಪಂಥ, ಧರ್ಮ, ದೇಶ, ಭಾಷೆ, ವೇಷ ಈ ಎಲ್ಲ ಭೇದಗಳನ್ನು ಮರೆತು ನಾವೆಲ್ಲರೂ ಸದ್ಭಾವನೆಯಲ್ಲಿರಬೇಕು ಅಂತಂದರೆ, ಸದ್ಭಾವನೆ ನಮ್ಮಲ್ಲಿ ಬರಬೇಕು ಅಂತಂದರೆ, ಭಾತೃತ್ವ ಸಹೋದರತ್ವ ಬರಬೇಕು ಅಂತಂದರೆ ನಮಗೆ ಮೊದಲು ಈ ಒಂದು ಮಾತು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ನಾವೆಲ್ಲರೂ ಆತ್ಮಗಳಾಗಿದ್ದೇವೆ, ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂಧು ಅನ್ನುವಂತಹ ಮಾತು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗಿದೆ. ಅದಕ್ಕಾಗಿಯೇ ಪರಮಾತ್ಮ ಬಂದು ನಮಗೆ ಈ ದಾರಿಯನ್ನು ತಿಳಿಸ್ಕೊಡ್ತಾ ಇದ್ದಾನೆ. ನಾವು ಆ ದಾರಿ ಕತ್ತಲು ಕವಿದಿತ್ತು. ಏನ್ ತಿಳ್ಕೊಂಡಿದ್ದೀವಿ? ಶ್ರೀಮಂತ ಬಡವ, ಇವರು ಶ್ರೇಷ್ಠ, ಇವರು ಕನಿಷ್ಠ, ಇವರು ಉಚ್ಚ, ಇವರು ನೀಚ, ಇವರು ಇಂಥ ದೇಶ, ಇವರು ಇಂಥ ಭಾಷೆ, ಇವರು ಹೆಣ್ಣು, ಇವರು ಗಂಡು, ಇವರು ವಿದ್ಯಾವಂತ, ಇವರು ಅವಿದ್ಯಾವಂತ, ಅನೇಕ ರೂಪದ ಭೇದಗಳಲ್ಲಿದ್ದೀವಿ. ಇದು ಮುಸ ಮಸುಕಿನ ದಾರಿ ಅಥವಾ ಮಂಜಿನ ದಾರಿ, ಕತ್ತಲೆಯ ದಾರಿ. ಈ ದಾರಿಯನ್ನು ಸರಿಸಿ ಪರಮಾತ್ಮ ನಮಗೆ ಬೆಳಕಿನ ದಾರಿಯನ್ನು ಕೊಡ್ತಾ ಇದ್ದಾನೆ. ಮಕ್ಕಳೇ, ನೀವು ಈ ದೇಹಗಳೆಲ್ಲ ಚೈತನ್ಯ ಶಕ್ತಿಯ ಆತ್ಮಗಳಿದ್ದೀರಿ, ನೀವೆಲ್ಲರೂ ಸಹೋದರ ಸಹೋದರರಿದ್ದೀರಿ. ಇದು ಮೊದಲನೆಯ ದಾರಿ. ಎರಡನೆಯ ದಾರಿ ಪರಮಾತ್ಮ ತಿಳಿಸ್ಕೊಡೋದೇನು ಅಂದರೆ, ಪರಮಾತ್ಮ ಇಡೀ ಜಗತ್ತಿಗೆ ಒಬ್ಬಾತನೇ ಇದ್ದಾನೆ, ಸರ್ವಶಕ್ತಿವಂತ ಪರಮಾತ್ಮ ಒಬ್ಬಾತನೇ ಇದ್ದಾನೆ. ಆ ಒಬ್ಬ ಪರಮಾತ್ಮನನ್ನ ನಾವು ಹಿಂದೂಗಳು ದೇವನೊಬ್ಬ ನಾಮ ಹಲವು ಜ್ಯೋತಿರ್ಲಿಂಗಂ ಶಿವ ಅಂತ ಕರೆದೀವಿ. ಕ್ರಿಶ್ಚಿಯನ್ ಧರ್ಮದಲ್ಲಿ God is one, God is light, God father ಅಂತ ಕರೆದ್ರು. ಇಸ್ಲಾಂ ಧರ್ಮದಲ್ಲಿ ಅಲ್ಲಾ ಏಕ್ ಮಹಿಮಾ ಅನೇಕ್ ಸಬ್ಕಾ ಮಾಲೀಕ್ ಏಕ್ ಹೈ ಅಲ್ಲಾ ನೂರ್ ಹೈ ಅಂತ ಹೇಳಿದ್ರು. ಸಿಖ್ ಧರ್ಮದಲ್ಲಿ ಏಕ್ ಓಂಕಾರ ನಿರಾಕಾರ ನಿರ್ವೈರ್ ಅಂತ ಹೇಳಿದ್ರು. ಎಲ್ಲ ಧರ್ಮದ ಭಾಷೆಗಳು ಬೇರೆ ಆದರೂ ಕೂಡ ಎಲ್ಲರದು ಭಾವನೆ ಏನಿದೆ ರೀ, ಒಂದೇ ಇದೆ. ಯಾವ ರೀತಿ ನಾವು ಅಕ್ಕಿಯನ್ನ ಕನ್ನಡದಲ್ಲಿ ಅಕ್ಕಿ ಅಂತ ಕರೆದೀವಿ, ಇಂಗ್ಲೀಷಲ್ಲಿ ರೈಸ್ ಅಂತ ಕರೆದೀವಿ, ಮರಾಠಿಯೊಳಗೆ ತಾಂದೂಳ್ ಅಂತ ಕರೆದೀವಿ, ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಶಬ್ದಗಳಿಂದ ಕರೆದ್ರೂ ಕೂಡ ಭಾವನೆ ಅರ್ಥ ಏನಿದೆ ರೀ, ಒಂದೇ ಇದೆ. ಹಾಗೆ ನಮ್ಮೆಲ್ಲರಿಗೂ ಪರಮಾತ್ಮನು ಒಬ್ಬಾತನೇ ಆಗಿದ್ದಾನೆ. ಪರಮಾತ್ಮ ನಮ್ಮೆಲ್ಲರ ತಂದೆ ಆಗಿದ್ದಾರೆ. ಪರಮಾತ್ಮನ ಗುಣ ಶಾಂತಿ ಸಾಗರ, ದಯಾ ಸಾಗರ, ಕರುಣಾ ಸಾಗರ, ಕ್ಷಮಾ ಸಾಗರ, ಪತಿತ ಪಾವನ, ದಿವ್ಯ ಜ್ಞಾನದಾತ, ದಿವ್ಯ ದೃಷ್ಟಿದಾತ, ದಿವ್ಯ ಜೀವನದಾತ ಅಂತ ಪರಮಾತ್ಮನಿಗೆ ಮಹಿಮೆ ಮಾಡಲಾಗ್ತದೆ. ಹಾಗೂ ಪರಮಾತ್ಮ ಇರುವಂತಹ ಸ್ಥಾನ ಈ ಸೂರ್ಯ ಚಂದ್ರ ನಕ್ಷತ್ರಗಳಿಗಿಂತಲೂ ಮೇಲೆ ಇರುವಂಥದ್ದು. ಅದಕ್ಕೆ ನಾವೇನಾದರೂ ಹೇಳಬೇಕು ಅಂದರೆ ಮೇಲೆ ನಮಗೆ ಗೊತ್ತು ಅಂತ ಹೇಳ್ತೀವಿ, ಉಪರವಾಲ ಅಂತ ಹೇಳ್ತೀವಿ. ಎಲ್ಲರಿಗಿಂತಲೂ ಶ್ರೇಷ್ಠ ಸ್ಥಾನದಲ್ಲಿರುವಂಥವನು ಪರಮಾತ್ಮ. ಆ ಪರಮಾತ್ಮ ನಮ್ಮೆಲ್ಲರಿಗೂ ತಂದೆ ಅನ್ನುವಂತಹ ಭಾವನೆ ನಮ್ಮಲ್ಲಿ ಬಂದಾಗ ಏಕ ದೇವೋಪಾಸನೆ ಇದ್ದಾಗ, ಒಬ್ಬನನ್ನೇ ಮಾನ್ಯತೆ ಮಾಡಿದಾಗ ಈ ಭೂಮಿಯ ಮೇಲೆ ಏಕತೆ ಬರೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಅನೇಕರು ಅನೇಕ ದಾರಿಗಳಲ್ಲಿ ಹೊರಟು ಬಿಟ್ಟಿದ್ದೀವಿ. ಪರಮಾತ್ಮ ಈ ಸತ್ಯದ ದಾರಿ, ಬೆಳಕಿನ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಮಕ್ಕಳೇ, ನಿಮ್ಮೆಲ್ಲರಿಗೂ ತಂದೆ ನಾನೊಬ್ಬನೇ ಇದ್ದೇನೆ. ನಿಮ್ಮನ್ನು ನೀವು ಆತ್ಮ ಅಂತ ತಿಳಿದು ನಿಮ್ಮ ತಂದೆ ಆದಂತಹ ನಾನು ಪರಮಾತ್ಮನನ್ನ ನೆನಪು ಮಾಡಿರಿ. ಇದು ಎರಡನೆಯ ದಾರಿ, ಎರಡನೇ ಮಾತು. ಮೂರನೆಯದು ಪರಮಾತ್ಮ ತಿಳಿಸ್ಕೊಡ್ತಾನೆ, ಪರಮಾತ್ಮನನ್ನ ನೆನಪು ಮಾಡಿರಿ. ಅದಕ್ಕೆ ಮೆಡಿಟೇಷನ್, ಯೋಗ, ಧ್ಯಾನ ಅಂತ ಹೇಳಲಾಗ್ತದೆ. ಪ್ರತಿಯೊಬ್ಬ ವ್ಯಕ್ತಿ ನಾಲ್ಕು ರೂಪದ ವಿಚಾರಗಳನ್ನು ಮಾಡ್ತಾರೆ: ಸಕಾರಾತ್ಮಕ, ನಕಾರಾತ್ಮಕ, ವ್ಯರ್ಥ, ಅವಶ್ಯಕ. Positive, negative, waste, necessary. ಈ ನಾಲ್ಕು ರೂಪದ ವಿಚಾರಗಳಲ್ಲಿ ಹೆಚ್ಚಿನ ವಿಚಾರಗಳನ್ನು ಮಾಡ್ತಾ ಇರೋದು ಯಾವುದು ಇವತ್ತಿನ ವರ್ತಮಾನ ಸಮಯದಲ್ಲಿ ಅಂತಂದ್ರೆ ನಕಾರಾತ್ಮಕ ಮತ್ತು ವ್ಯರ್ಥ. ನಕಾರಾತ್ಮಕ ಮತ್ತು ವ್ಯರ್ಥ ವಿಚಾರ ಮಾಡಿ ಮಾಡಿ ಮನಸ್ಸಿನ ಶಕ್ತಿಯನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ. ಆ ಕಳೆದುಕೊಂಡಿರುವಂತಹ ಮನಸ್ಸಿನ ಶಕ್ತಿಯನ್ನು ಪುನಃ ಪ್ರಾಪ್ತಿ ಮಾಡ್ಕೊಳ್ಬೇಕು ಅಂತಂದ್ರೆ ಹೇಗೆ ಸಾಧ್ಯ? ನಮಗೆ ಶಾಂತಿ ಬೇಕು, ನೆಮ್ಮದಿ ಬೇಕು, ತೃಪ್ತಿ ಬೇಕು, ಖುಷಿ ಬೇಕು, ಎಲ್ಲವೂ ಬೇಕು ಬೇಕು ಅಂತ ಹೇಳ್ತಾ ಇದ್ದೀವಿ. ಸಿಗೋದು ಎಲ್ಲಿ ಅಂತ ನಮಗೆ ಗೊತ್ತಿಲ್ಲ, ಹುಡುಕ್ತಾ ಇದ್ದೀವಿ. ಸಿಗೋದು ಎಲ್ಲಿ ಅಂದರೆ ಈ ಎಲ್ಲವುಗಳ ಸಾಗರ, ಎಲ್ಲವುಗಳ ಮೂಲ ಪರಮಾತ್ಮ ಇದ್ದಾನೆ. ಅದಕ್ಕೆ ಯಾವ ರೀತಿ ಈಗ ನೀರು ಬೇಕು ಅಂದರೆ ನೀರು ಸಿಗೋ ಸ್ಥಾನಕ್ಕೆ ಹೋಗ್ತೀವಿ, ಹಾಲು ಬೇಕು ಅಂದರೆ ಹಾಲು ಸಿಗೋ ಸ್ಥಾನಕ್ಕೆ ಹೋಗ್ತೀವಿ. ಹಾಗೆ ಶಾಂತಿ, ನೆಮ್ಮದಿ, ತೃಪ್ತಿ, ಖುಷಿ ಸಿಗುವಂಥ ಸ್ಥಾನ ಯಾವುದು ಅಂದರೆ ಪರಮಾತ್ಮ. ನಾವು ಆತ್ಮಗಳು ಆ ತಂದೆ ಪರಮಾತ್ಮನನ್ನ ನೆನಪು ಮಾಡಿದಾಗ, ನಮ್ಮ ಮನಸ್ಸು ಬುದ್ಧಿಯನ್ನು ಪರಮಾತ್ಮನ ಜೊತೆ ಜೋಡಿಸಿದಾಗ ಆ ಕಳೆದುಕೊಂಡಂತಹ ಶಕ್ತಿಯನ್ನ ಪುನಃ ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಯಾವ ರೀತಿ ಬ್ಯಾಟ್ರಿ ಡಿಸ್ಚಾರ್ಜ್ ಆಯಿತು ಅಂದರೆ ಚಾರ್ಜ್ ಮಾಡೋದಕ್ಕೆ ಪ್ಲಗ್ ಹಾಕ್ತೀವಿ, ಬಟನ್ ಆನ್ ಮಾಡ್ತೀವಿ, ಚಾರ್ಜ್ ಆಗ್ತದೆ. ಒಂದು ತಾಸು ಚಾರ್ಜ್ ಮಾಡಿದರೆ ಒಂದು ದಿನ ಕೆಲಸಕ್ಕೆ ಉಪಯೋಗ ಆಗ್ತದೆ. ಹಾಗೆ ಇಡೀ ದಿನ ಇಪ್ಪತ್ನಾಲ್ಕು ಗಂಟೆ ಭಗವಂತ ನಮಗೆ ಕೊಟ್ಟಾನೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಅರ್ಧ ಗಂಟೆ ಆದರೂ ಕೂಡ ನಾವು ನಮ್ಮ ಮನಸ್ಸನ್ನ ಭಗವಂತನ ಜೊತೆಗೆ ಜೋಡಿಸುವಂತ ಅಭ್ಯಾಸ ಮಾಡಬೇಕು ಅನ್ನೋದನ್ನ ನಾವು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೀವಿ. ಯಾಕಂದ್ರೆ ಪರಮಾತ್ಮನ ಆದೇಶ ಇದೆ, ಜಗತ್ತಿನಲ್ಲಿ ಎಲ್ಲರಿಗೂ ಎಲ್ಲವೂ ಇದೆ, ಆದರೆ ಏನೋ ಇಲ್ಲ. ಅದು ಏನಿಲ್ಲ ಅನ್ನೋದು ತಿಳಿತಾ ಇಲ್ಲ. ಅದಕ್ಕೆ ಪರಮಾತ್ಮ ತಿಳಿಸ್ಕೊಡೋದೇನು, ಮಕ್ಕಳೇ, ನನ್ನ ಮಕ್ಕಳು ಎಲ್ಲ ಕಡೆಗೂ ಇದ್ದಾರೆ, ಎಲ್ಲರಿಗೂ ನನ್ನ ಪರಿಚಯವನ್ನು ಕೊಡಿರಿ, ನನ್ನನ್ನು ನೆನಪು ಮಾಡುವಂಥ ವಿಧಿಯನ್ನು ತಿಳಿಸಿರಿ ಅನ್ನೋದು ಪರಮಾತ್ಮನ ಆಜ್ಞೆ ಇದೆ. ಇವತ್ತು ತಾವೆಲ್ಲರೂ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ಬಂದಿದ್ದೀರಿ.
ಬಂದಿದ್ದೀರಿ. ತಮ್ಮೆಲ್ಲರದು ಭಾಗ್ಯ, ನಮ್ಮದು ಭಾಗ್ಯ. ಯಾಕೆ ಅಂತಂದರೆ ಪರಮಾತ್ಮನ ಸತ್ಯ ಪರಿಚಯವನ್ನು ನಿಮಗೆ ಕೊಡೋದು ನಮ್ಮ ಭಾಗ್ಯ, ಪರಮಾತ್ಮನ ಸತ್ಯ ಪರಿಚಯವನ್ನು ನೀವು ತಿಳಿದುಕೊಳ್ಳೋದು ನಿಮ್ಮ ಭಾಗ್ಯ. ಅದಕ್ಕೆ ಪರಮಾತ್ಮನ ಸತ್ಯ ಪರಿಚಯವನ್ನು ತಿಳಿದುಕೊಂಡು ಕಳೆದುಕೊಂಡಂತಹ ಶಕ್ತಿಯನ್ನು ಪುನಃ ಪ್ರಾಪ್ತಿ ಮಾಡಿಕೊಂಡು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ತೃಪ್ತಿಯ ಅನುಭವ ನಾವೆಲ್ಲರೂ ಮಾಡೋಣ. ವಿಪರ್ಯಾಸದ ಸಂಗತಿ ಏನು ಅಂತಂದರೆ, ಒಬ್ಬರು ಲೆಕ್ಚರರು ತಮ್ಮ ಮಾತಿನಲ್ಲಿ, ಭಾಷಣದಲ್ಲಿ ಹೇಳ್ತಾ ಇರೋದನ್ನು ನಾನು ಗಮನಿಸಿದ್ದೆ. ಒಂದು ಕಾಲೇಜಿಗೆ ನಾನು ಹೋಗಿದ್ದೆ, ಅವರು ಬಂದಿದ್ರು. ತಮ್ಮ ಭಾಷಣದಲ್ಲಿ ಹೇಳ್ತಿದ್ರು ಏನು ಅಂತಂದರೆ, ಅವರು ಪ್ರಿನ್ಸಿಪಾಲ್ ಇದ್ದರು. ಆ ಸಮಯದಲ್ಲಿ ಒಬ್ಬ ವಿದ್ಯಾರ್ಥಿಯ ತಂದೆ ಅವ್ರ ಹತ್ರ ಬಂದ ಅಂತ, ಅಳ್ಕೊಂತ ಬಂದ ಅಂತ, ಭಾಳ ಸ ಭಾಳ ಅಳ್ಕೊಂತ ಬಂದಂತ. ಯಾಕಪ್ಪ ಯಾಕೆ ಅಳ್ತೀಯ ಅಂತ ಕೇಳಿದ್ರಂತ. ಅವನು ಹೇಳಿದ, ಯಾಕೆ ನಿನ್ನ ಮಗ ಫೇಲ್ ಆದೇನೋ? ಇಲ್ರಿ, ನನ್ನ ಮಗ ಫೇಲ್ ಆದರೂ ಚಿಂತಿಲ್ಲ, ಎರಡು ಸರಿ ಮೂರು ಸರಿ ಫೇಲ್ ಆದೇನೋ ಅದನ್ನು ಚಿಂತೆ ಇಲ್ಲ. ಆದ್ರೆ ನಾನು ಅಳೋದು ಯಾಕಪ್ಪ ಇಷ್ಟು ಯಾಕೆ ಅಳ್ತಿ ಅಂತಂದರೆ, ಇವತ್ತು ನನ್ನ ಮಗ ತನ್ನ ಟೀಚರ್ದೊಳಗೆ ಜೊತೆಗೆ ಕುಡಿಯೋ ಅಡ್ಡೆ ಒಳಗೆ ಹೋಗಿ ಕುಡ್ಕೊಂತ ಕುಂತಿದ್ದ, ಅದನ್ನು ನೋಡಿದರೆ ನನಗೆ ಭಾಳ ತ್ರಾಸಾಗಿ ನಿಮ್ಮ ಹತ್ರ ಬಂದೀನ್ರಿ ಅಂತ. ಇವತ್ತು ಜಗತ್ತಿನ ಪರಿಸ್ಥಿತಿ ಏನಿದೆ ಅಂತಂದರೆ, ಶಿಕ್ಷಕ ವೃತ್ತಿ ಪೂಜ್ಯ ವೃತ್ತಿ, ಶಿಕ್ಷಕ ವೃತ್ತಿ ಪವಿತ್ರ ವೃತ್ತಿ, ಶಿಕ್ಷಕ ವೃತ್ತಿ ಘನತೆ ಇರುವಂತಹ ವೃತ್ತಿ. ಅಂತಹ ವೃತ್ತಿ ಇರುವಂಥವರು ಮೌಲ್ಯಗಳನ್ನು ಕಳ್ಕೊಳ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಒಂದು ಶಾಲೆಗೆ ನಾವು ಹೋಗ್ತಿದ್ದೀವಿ, ಅಲ್ಲಿರುವಂಥ ಒಬ್ಬರು ಎಲ್ಲರೂ ಆ ರೀತಿ ಅಲ್ಲ, ಒಬ್ಬ ಇಬ್ಬ ಈ ಒಂದು ಎರಡು ವ್ಯಕ್ತಿಗಳೇನಾಗ್ತಾರೆ, ಇಡೀ ಶಿಕ್ಷಕ ಕುಲಕ್ಕೆ ಕಲಂಕ ತರುವಂತಹ ವ್ಯಕ್ತಿಗಳು ಇವತ್ತು ಆಗ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅವ್ರದ್ದು ತಪ್ಪಲ್ಲ, ಅವರಲ್ಲಿರುವಂತಹ ಆಂತರಿಕ ಶಕ್ತಿಯನ್ನು ಕಳ್ಕೊಳ್ತಾ ಇದ್ದಾರೆ. ಆಂತರಿಕ ಶಕ್ತಿಯನ್ನು ತುಂಬಿಕೊಳ್ಳುವಂತಹ ವ್ಯವಸ್ಥೆಯ ಕೊರತೆ ಇದೆ. ಆದ್ರಿಂದ ಇವತ್ತು ನೀತಿ ಶಿಕ್ಷಣ ಹಾಗೂ ಚಾರಿತ್ರಿಕ ಶಿಕ್ಷಣ ಹಾಗೂ ಮಾನವೀಯ ಮೌಲ್ಯಗಳನ್ನು ಕೊಡುವಂತಹ ಶಿಕ್ಷಣ ಕೊಡುವಂತಹ ಈ ಒಂದು ಜವಾಬ್ದಾರಿಯುತವಾದಂತಹ ವ್ಯಕ್ತಿಯೇ ಕಥೆಯೇ ಈ ರೀತಿ ಆದರೆ ಇನ್ನು ಮುಂದೆ ಕಟ್ಟುವಂತಹ ಕಟ್ಟಡ ಎಷ್ಟು ಮಜಬೂತ್ ಆಗ್ತದೆ ಅನ್ನುವಂಥದ್ದು ಚಿಂತಾಜನಕ ಪರಿಸ್ಥಿತಿಯಾಗಿದೆ. ಆದ್ರಿಂದ ಇವತ್ತು ತಾವು ಶಿಕ್ಷಕರು ಸೇರಿದ್ದೀರಿ, ತಮ್ಮ ತಾವು ಹಾಗೂ ತಮ್ಮ ಜೊತೆ ಇರುವಂಥವರು ಅಂತ ಯಾವುದೇ ಕೆಲವು ವ್ಯಕ್ತಿಗಳಿದ್ರೂ ಅವರಿಗೆ ಒಂದು ಸಮರ್ಥತೆಯನ್ನು ತುಂಬಬೇಕಾಗಿದೆ, ಅವರಿಗೆ ಮನೋಬಲವನ್ನು ತುಂಬಬೇಕಾಗಿದೆ. ಅವರಿಗೊಂದು ಒಳ್ಳೆಯ ದಾರಿಯಲ್ಲಿ ನಡಿಬೇಕು ಅಂತಂದ್ರೆ ನೀವು ಅವರಿಗೆ ಸಹಯೋಗ ಸಹಕಾರ ಕೊಡಬೇಕಾಗಿದೆ. ಅನುಕಂಪ, ದಯೆ, ಕರುಣೆ ಅವ್ರ ಮೇಲೆ ತೋರಿಸ್ಬೇಕಾಗಿದೆ. ಅವರನ್ನು ತಮ್ಮ ಜೊತೆಗೆ ಕರ್ಕೊಂಡು ಹೋಗ್ಬೇಕಾಗಿದೆ. ಅದಕ್ಕೆ ಇವತ್ತಿನ ಜಗತ್ತಿನಲ್ಲಿ ಹೇಗೆ ನಾವೆಲ್ಲರೂ ಸಾಗಬೇಕು ಅಂತಂದ್ರೆ ಎಲ್ಲರನ್ನ ಜೊತೆಗೆ ಕರ್ಕೊಂಡು ಸಾಗ್ಬೇಕಂತ. ಅದಕ್ಕೆ ಅಬ್ದುಲ್ ಕಲಾಂ ಅವರು ಒಂದು ಉದಾಹರಣೆ ಹೇಳ್ತಿದ್ರು.
ಅವರಿಗೆ ಒಂದು ಗೆಸ್ಟ್ ಅಂತ ಕರೆದಿದ್ರು. ಅಲ್ಲಿ ಮಂದ ಬುದ್ಧಿ ಮಕ್ಕಳ ಆಟವನ್ನ ಇಟ್ಟಿದ್ರು, ಅಂದ್ರೆ ಸ್ಪರ್ಧೆಯನ್ನ ಇಟ್ಟಿದ್ರು. ಆ ಸಮಯದಲ್ಲಿ ಎಲ್ಲಾ ಮಂದ ಬುದ್ಧಿ ಮಕ್ಕಳು ಆಟದಲ್ಲಿ ಭಾಗವಹಿಸಿದ್ರು. ಸ್ಟೇಜ್ ಮೇಲೆ ಕೂತ್ಕೊಂಡೆಲ್ಲ ನೋಡ್ತಿದ್ರು. ಈ ಮಕ್ಕಳಿಗೆ ಬುದ್ಧಿ ಇಲ್ಲ, ತಿಳುವಳಿಕೆ ಇಲ್ಲ, ಆದ್ರೂ ಏನ್ ಆಟ, ಹೆಂಗ್ ಓಡ್ತಾರೋ ಹೆಂಗ್ ಮಾಡ್ತಾರೋ ಅಂತೆಲ್ಲರೂ ಕುತೂಹಲದಿಂದ ನೋಡ್ತಿದ್ರು. ಅವಾಗ ನೋಡ್ತಿರ್ಬೇಕಾದ್ರೆ ನಾಲ್ಕು ಮಕ್ಕಳು ಓಡುವಂತಹ ರೇಸ್ ಹಚ್ಚಿದ್ರು. ಓಡ್ತಿರ್ಬೇಕಾದ್ರೆ ಒಂದು ವಿದ್ಯಾರ್ಥಿ ಬಿದ್ದ. ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಅಂತ ನೋಡ್ಬೇಕು ಅನ್ನೋದೊಳಗೆ ಆ ಉಳಿದ ಮೂರು ವಿದ್ಯಾರ್ಥಿಗಳು ಏನ್ ಮಾಡಿದ್ರು, ಅವನನ್ನು ಹೊತ್ಕೊಂಡು ನಾಲ್ಕು ಜನ ಕೂಡಿ ಹೋದ್ರು. ಯಾರು?